ನಗರದ ಆಕಾಶವಾಣಿ ಹಿಂಭಾಗ ಸಮಾಜ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ನಂತರದ ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿ ನೀಡುವ ತಿಂಡಿ, ಊಟ, ಶೌಚಾಲಯ ಹಾಗೂ ಕುಡಿಯುವ ನೀರು ಮತ್ತು ಬೆಡ್ ಸರಿಪಡಿಸುವಂತೆ ಆಗ್ರಹಿಸಿ ಹಾಸ್ಟೆಲ್ನ ವಿದ್ಯಾರ್ಥಿಗಳು ಶನಿವಾರದಂದು ಬೆಳಗ್ಗೆ ದಿಢೀರ್ ಪ್ರತಿಭಟನೆ ನಡೆಸಿದ್ದಲ್ಲದೆ, ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬಂದು ಸರಿಪಡಿಸುವವರೆಗೂ ಇಲ್ಲಿಂದ ಹೋಗುವುದಿಲ್ಲ, ಉಪವಾಸ ಸತ್ಯಾಗ್ರಹ ಮಾಡುವುದಾಗಿ ಎಚ್ಚರಿಸಿ ಪ್ರತಿಭಟನೆಗೆ ಮುಂದಾದ ಘಟನೆ ನಡೆದಿದೆ. ಇದೇ ವೇಳೆ ಪ್ರತಿಭಟನೆಯಲ್ಲಿ ಸರ್ಕಾರಿ ಮೆಟ್ರಿಕ್ ನಂತರದ ಬಾಲಕರ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳಾದ ಪ್ರವೀಣ್, ಪ್ರತಾಪ್, ಸುಮನ್ ಶಿವಕುಮಾರ್, ಶರತ್, ಆಕಾಶ್, ಪ್ರೀತಂ, ಚಿದಂಬರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು! ಹೋರಾಟ! ಗೆಲ್ಲುವವರೆಗೂ ಹೋರಾಟ! ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ!
ಬೇಕೇ ಬೇಕು! ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಭ್ರಷ್ಟಾಧಿಕಾರಿ ಲಕ್ಷ್ಮೇಗೌಡನಿಗೆ, ಭ್ರಷ್ಟಾಧಿಕಾರಿ ಲಕ್ಷ್ಮೇಗೌಡನಿಗೆ, ಇಡಿ ಭ್ರಷ್ಟಾಧಿಕಾರಿ ಲಕ್ಷ್ಮೇಗೌಡನಿಗೆ, ಎಡಿ ಸತೀಶನಿಗೆ, ಎಡಿ ಸತೀಶನಿಗೆ.
ಸೊ ಇಂದು ನಮ್ಮ ಸಮಾಜ ಕಲ್ಯಾಣ ವ್ಯಾಪ್ತಿಯಲ್ಲಿ ಬರುವ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ಹಾಸ್ಟೆಲಲ್ಲಿ ನಾವು ಪ್ರತಿಭಟನೆ ಮಾಡ್ತಿದ್ದೀವಿ. ವಾರ್ಡನ್ ಸರ್ ಆದಂಥ ದೇವಯ್ಯ ಸರ್ ಅವರು ಹಾಗೂ ಸಮಾಜ ಕಲ್ಯಾಣ ಅಧಿಕಾರಿ ಸತೀಶ್ ಸರ್ ಅವರು, ಅವ್ರ ಜಿಲ್ಲಾ ಡಿಸ್ಟಿಕ್ ಆಫೀಸರ್ ಅವರು ಕೂಡ ನಮಗೆ ಯಾವುದೇ ಸ್ಪಂದನೆ ಮಾಡ್ತಿಲ್ಲ. ಇವತ್ತು ಏನು ಪ್ರತಿಭಟನೆ ಮಾಡ್ತೀವಿ, ನಮ್ಮ ಉದ್ದೇಶ ಏನಂದ್ರೆ, ಏನೇ ಪ್ರತಿಯೊಂದು ಊಟ ಮಾಡ್ತಾರೆ, ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಸಂಜೆ ಊಟ, ಏನೇ ಆಗಿರಲಿ ಪ್ರತಿಯೊಂದರಲ್ಲೂ ಹುಳ ಸಿಗುತ್ತೆ. ಅದನ್ನ ನಾವು ಪ್ರತಿ ಸಾರಿ ಹೇಳ್ದಾಗ ಹೇಳ್ದಾಗ ಮಾಡಿಸ್ತೀನಿ ಮಾಡಿಸ್ತೀನಿ ಅಂತಾರೆ. ಅದೇ ಕೂಡ ರಾತ್ರಿನೂ ಕೂಡ ಊಟ ವಿಚಾರದ ಕೇಳಿದಾಗ ಹುಳ ಇದ್ದಿತ್ತು. ಅದಕ್ಕೆ ಊಟ ಹುಡುಗರು ಯಾರು ಊಟ ಮಾಡಿಲ್ಲ. ರಾತ್ರಿಯಿಂದ ಹಿಂಗೆ ಕೂತಿದ್ದಾರೆ ಹುಡುಗರು. ಯಾವುದೇ ಅಧಿಕಾರಿಗಳು ಬಂದು ಸ್ಪಂದನೆ ಮಾಡ್ಲಿಲ್ಲ ಸರಿಯಾಗಿ ಬಂದು. ವಾರ್ಡನ್ ಸರ್ ಫೋನ್ ಮಾಡಿದ್ರೆ ಬೆಂಬಲ ನೀಡಲಿಲ್ಲ. ಬಂದು ಅಡುಗೆ ಮಾಡಿಸ್ಕೊಡ್ತೀನಿ, ಏನೇ ಮಾಡ್ಲಿಲ್ಲ. ಏನು ಐಟಮ್ ಕೊಡ್ತೀನಿ, ನೀವು ಅಡುಗೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಅವರು ಸತೀಶ್ ಸರ್, ತಾಲೂಕು ಆಫೀಸರ್ ಅವ್ರೇನಂತಾರೆ, ಏನಾದ್ರು ಕೇಳಿದ್ರೆ, ಹುಡುಗರು ಏನಾದ್ರು ಕ್ವಶನ್ ಮಾಡಿದ್ರೆ, ಪ್ರಶ್ನೆ ಮಾಡುವ ಹುಡುಗರುಗಳಿಗೆ ಬೇರೆ ಹಾಸ್ಟೆಲ್ಗೆ ಹಾಕೋದು ಅಲ್ಲ, ಹಾಸ್ಟೆಲ್ನ ಕ್ಯಾನ್ಸಲ್ ಮಾಡೋದು. ಏನಾದ್ರು ಸಮಸ್ಯೆಗಳು, ಬೆಡ್ ಇಲ್ಲ, ಬೆಡ್ ಅಂತ ಕೇಳಿದ್ರೆ ನಾನ್ ತಂದು ಕೊಡೋಕ್ಕಾಗಲ್ಲಪ್ಪ, ಅದು ಸರ್ಕಾರ ಕೇಳಬೇಕು, ಹಂಗಿಂಗೆ, ಸರ್ಕಾರನೇ ಕೊಡ್ತಿಲ್ಲ, ಏನು ಕೊಡ್ತಿಲ್ಲ, ಹಂಗಂಗ ಅಂತ ಹೇಳ್ತಾರೆ. ಮಿನಿಸ್ಟರ್ ಮೇಲೆ ಎತ್ತಾಕ್ತಾರೆ ಯಾವುದೇ ಯಾವುದೇ ವಿಚಾರ ಆಗ್ಲಿ. ಇಲ್ಲಿ ಹೋದ್ ಸತಿ ನಾವು ನೀರಿನ ಸಮಸ್ಯೆಗಳ ಬಗೆಹರಿದಾಗ ಇದೇ ತರ ಪ್ರೊಟೆಸ್ಟ್ ಮಾಡಿದಾಗ ನಮಗೆ ನೀರಿನ ಸಮಸ್ಯೆ ಬಗೆಹರಿದಿದ್ದು. ಆ ನೀರಿನ ಸಮಸ್ಯೆ ಬಗೆಹರಿದಿದೆ ಕೂಡ. ಆದ್ರೆ ಒಳಗಡೆ ನಿಮಗೆ ಕುಡಿಯುವ ನೀರಿಗೆ ತುಂಬಾ ಇವಾಗಲೂ ಕೂಡ ಸಮಸ್ಯೆ ಇದೆ. ಯಾಕಂದ್ರೆ ಫಿಲ್ಟರ್ ಆಗ್ತಿಲ್ಲ ಕರೆಕ್ಟಾಗಿ, ಕುಡಿಯುವ ನೀರು ಸಮಸ್ಯೆ ಇದೆ.
ಮತ್ತೆ ವಾಶ್ರೂಮ್ ವಿಚಾರಕ್ಕೆ ಹೋದ್ರೆ, ಶೌಚಾಲಯ ವಿಚಾರಕ್ಕೆ ಹೋದ್ರೆ ಕ್ಲೀನ್ ಮಾಡ್ಸಲ್ಲ. ಕ್ಲೀನ್ ಮಾಡೋಕೆ ವಾರದಲ್ಲಿ 3 ದಿನ ಕ್ಲೀನ್ ಮಾಡಿಸ್ತಾರೆ, ಅದ್ರ ಕೊನೆ ಹಾಕಲ್ಲ, ಏನು ಮಾಡ್ಸಲ್ಲ. ಹೇಳಿದ್ರೆ ನೀವು ತೊಳ್ಕೊಳ್ಳಿ ಅಂತ ನಮಗೆ ಪಳ್ ಭರವಸೆ ಕೊಡ್ತಾರೆ. ಏನಾದ್ರೂ ನಾವು ಕೇಳ್ತೀನಿ ಅಂದ್ರೆ ಅದು ಈಗ ಇಲ್ಲ ಇಲ್ಲಪ್ಪ ಬೆದರಿಕೆ ಹಾಕ್ತಾರೆ, ನೀನ್ ಕೇಳಕ್ ನಿನಗೆ ಅಧಿಕಾರ ಇಲ್ಲ, ಆ ತರ ನಮಗೆ ಸಮಾಜ ಕಲ್ಯಾಣ ಅಧಿಕಾರಿಗಳು ಬೆದರಿಕೆ ಹಾಕ್ತಾರೆ. ಏನಾದ್ರೂ ಜಾಸ್ತಿ ಅದಕ್ಕಿನ್ನು ನಾವು ಮೀರೇನಾದ್ರೂ ಈಗ ಈಗ ಸ್ಟ್ರೈಕ್ ಮಾಡ್ತೀವಿ ಅಂತ ಗೊತ್ತಾದ್ರೆ ನಮ್ಗೆ ಹಾಸ್ಟೆಲ್ನ ಬೇರೆ ಹಾಸ್ಟೆಲ್ಗೆ ವರ್ಗಾವಣೆ ಮಾಡೋದು, ಇಲ್ಲ ಹಾಸ್ಟೆಲ್ನೇ ಕ್ಯಾನ್ಸಲ್ ಮಾಡೋದು, ಆ ತರ ಮಾಡ್ತಾರೆ. ಸೊ ಸುಮಾರು ಸಮಸ್ಯೆಗಳು. ಊಟ ವಿಚಾರದಲ್ಲಿ ಹೇಳಿದ್ರೆ ತಿನ್ನಕ್ ಆಗದೆ ಇರೋಷ್ಟು, ಅಂದ್ರೆ ಸಾಂಬಾರ್ ಮಾಡ್ತಾರೆ, ಬರೀ ನೀರಿರುತ್ತೆ, ಇಲ್ಲ ತರಕಾರಿ ಹಾಕ್ತಾರೆ, ಒಂದೇ ತರಕಾರಿ ವಾರ ಪೂರ್ತಿ ಆಲೂಗೆಡ್ಡೆ ಬಿಟ್ರೆ ಯಾವುದೇ ತರಕಾರಿ ಕೂಡ ಹಾಕಲ್ಲ. ವಾರ ಪೂರ್ತಿ ಒಂದೇ ನಮಗೆ ತಿಂಡಿ ಮಾಡ್ತಾರೆ, ಪಲಾವ್ ಬಿಟ್ರೆ ಏನು ಮಾಡಲ್ಲ. ಆ ಪಲಾವು ಒಂದು 10 ನಿಮಿಷ ಬಿಸಿ ಇದ್ದಾಗ್ಲ ತಿನ್ನಕ್ಕಾದ್ರೆ ಅವಾಗ್ಲೂ ತಿನ್ನಕ್ಕಾಗಲ್ಲ, ಅದು ಅರ್ಧಂಬರ್ಧ ಬೇದಿರುತ್ತೆ. ಅದಾದ್ಮೇಲೆ ಕೂಡ ಮತ್ತೆ ತಿಂತೀವಿ ಒಂದು 10 ನಿಮಿಷ ಬಿಟ್ಟು ಅಂದ್ರೆ ತಿನ್ನಕ್ಕಂತೂ ಆಗೋದೇ ಇಲ್ಲ. ಫೋನ್ ಮಾಡಿದ್ರೆ ಯಾವುದೇ ನಾವು ಮಾಡೋದೇ ಇದೇ ತರ, ತಿನ್ನೋದಾದ್ರೆ ತಿನ್ನಿ, ಇಲ್ಲ ಅಂದ್ರೆ ಹೋಗಿ, ಸಾಯೋದಾದ್ರೆ ಸಾಯಿ ಅಂತ ಈ ತರ ನಮಗೆ ಬೆದರಿಕೆ ಹಾಕ್ತಾರೆ. ಈ ಬೆದರಿಕೆಯಲ್ಲಿ ನಾವು ಇದು ಮಾಡ್ತಿದೀವಿ. ಏನಾದ್ರು ಕೇಳಕ್ ಹೋದಾಗ ಅದ್ರಿಗೂ ಹೆಚ್ಚಾಗಿ ಏನಂತಾರೆ, ನಾವು ದಲಿತರು ಅನ್ನೋ ಒಂದು ಕಾರಣಕ್ಕೆ ಈ ತರ ನಮ್ಗೆ ಇಟ್ಟಿದ್ದಾರೆ. ನಾವು ದಲಿತರು ಹಂಗಾದ್ರೆ ನಾವು ಸರಿಯಾಗಿ ನಮ್ಮ ಏನ್ ಸೌಕರ್ಯ ಬರ್ತದೆ ಆ ಸೌಕರ್ಯಗಳು ಕೇಳೋದೇ ಬಿಡುವ ದಲಿತರು. ಹಂಗಾದ್ರೆ ದಲಿತರಾಗಿ ಹುಟ್ಟಿದ್ರೆ ನಾವು ತಪ್ಪಾ? ದಲಿತರಾಗಿ ಹುಟ್ಟಿರೋದು ನಾವು ತಪ್ಪು ಅಂದ್ರೆ ಹೇಳಿ ಬೇಕಾದ್ರೆ ನಾವು ಏನ್ ಮಾಡ್ಬೇಕು? ನಮ್ಮ ಸಮಸ್ಯೆಗಳು ಇವತ್ತೇ ಬಗೆಹರಿಸಬೇಕು. ಅಲ್ಲಿವರೆಗೂ ನಾವು ಉಪವಾಸ ಸತ್ಯಾಗ್ರಹ ಕೂರ್ತಿದೀವಿ. ಸೊ ಇವತ್ತು ನಮಗೆ DC madam ಅವರು ಬರೋವರೆಗೂ ನಾವು ಕೂಡ ಇವತ್ತು ಉಪವಾಸ ಕೂರ್ತಿದೀವಿ. ಅಲ್ಲಿವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಇದನ್ನೇನಾದ್ರೂ ಇವತ್ತು ಬಗೆಹರಿಸಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ವಿದ್ಯಾರ್ಥಿ ಸಂಘಟನೆಗಳಿಗೆ ಬೆಂಬಲ ಕೇಳಿದೀವಿ, ಅವರು ಕೂಡ ಬರ್ತಿದ್ದಾರೆ, ಕೆಲವೇ ಕ್ಷಣಗಳಲ್ಲಿ ಭಾಗಿಯಾಗ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಉಗ್ರ ಹೋರಾಟ, ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡ್ತೀವಿ, NSUI ಕೂಡ ಮಾಡ್ತೀವಿ. ಹಾಗೂ ದಲಿತ ಹೋರಾಟಗಾರರು ಕೂಡ ಎಲ್ಲ ಬರ್ತಿದ್ದಾರೆ. ಇವಾಗ ಮತ್ತೆ ಅವ್ರು ಫೋನ್ ಮಾಡಿದ್ರು, ನಾವು ನಿಮ್ಗೆ ಬೆಂಬಲ ಇದೀವಿ ಅಂತ ಪ್ರತಿಯೊಬ್ರು ಬರ್ತಿದ್ದಾರೆ. ಇವತ್ತು ಈ ಸಮಸ್ಯೆ ಬಗೆಹರಿಲಿಲ್ಲ ಅಂದ್ರೆ ಇದನ್ನ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ. ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ಸಮಾಜ ಕಲ್ಯಾಣ ಕಚೇರಿನ ಮುತ್ತಿಗೆ ಹಾಕ್ತಾ ಇದೀವಿ. ಇದೊಂದು ಅವರಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಇದ್ದ ಸಮಸ್ಯೆ ಇವತ್ತು ಬಗೆಹರಿಸಲಿಲ್ಲ ಅಂದ್ರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡೇ ಮಾಡ್ತೀವಿ. ಸಮಾಜ ಕಲ್ಯಾಣ ಕಚೇರಿ ಇವತ್ತು ಮುತ್ತಿಗೆ ಹಾಕೇ ಹಾಕ್ತೀವಿ. ಅದೊಂದು ಅವರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ ಮೂಲಕ. Praveen Chauhan, Mysuru University Vice President, NS.
ನಮ್ಮ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯದಲ್ಲಿ ಹಲವು ಸಮಸ್ಯೆಗಳಿದ್ದಾವೆ. ಈ ಸಮಸ್ಯೆಗಳನ್ನ ಎಲ್ಲ ವಿದ್ಯಾರ್ಥಿಗಳು ಹಲವಾರು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ, ಆದರೂ ಕೂಡ ಸ್ಪಂದಿಸಿಲ್ಲ. ಅದು ನಮ್ಮ ಕಣ್ಮುಂದಿದೆ. ಹಾಗಾಗಿ ವಿದ್ಯಾರ್ಥಿಗಳು ಇವತ್ತು ನಮ್ಮ ವಿದ್ಯಾರ್ಥಿ ನಿಲಯದಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಮುಖ್ಯವಾಗಿ ಈಗ ವಿದ್ಯಾರ್ಥಿ ನಿಲಯದ ಮುಂದೆ ಟೈಲ್ಸ್ ಕಿತ್ತೋಗಿರ್ತಕ್ಕಂಥ ತುಂಬ ಅಸಹ್ಯವಾಗಿ ಕಾಣ್ತಿದೆ. ಹಾಗೆ ವಾಶ್ರೂಮ್ಸಲ್ಲಿ ಏನು ಯೂರಿನ್ ಪಾಸ್ ಆಗುತ್ತೆ, ಅದು ಪೈಪ್ ಮೂಲಕ ಪಾಸ್ ಆಗ್ತಿಲ್ಲ. ಇವನ್ನೆಲ್ಲ ನೋಡಿದಾಗ ನಾವು ನಾಗರಿಕ ಸಮಾಜದಲ್ಲಿ ಬದುಕ್ತಿದೀವ ಅಂತೇಳಿ ವಿದ್ಯಾರ್ಥಿಗಳಿಗೆ ಅನುಮಾನ ಬರ್ತಿರೋದ್ರಿಂದ ಇವತ್ತು ಹಿರಿಯ ವಿದ್ಯಾರ್ಥಿಗಳಲ್ಲೇ ಸೇರಿ ಪ್ರತಿಭಟನೆಯನ್ನ ಮಾಡ್ತಿದ್ದೀವಿ. ಅದಕ್ಕೆ ಎಲ್ಲ ವಿದ್ಯಾರ್ಥಿಗಳು ಕೂಡ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಈ ಸಂಬಂಧಪಟ್ಟಂತ ಅಧಿಕಾರಿಗಳು ಇದರತ್ತ ಗಮನ ಹರಿಸಿ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ಬೇಕು ಅಂತೇಳಿ ನಾನು ಈ ಮಾಧ್ಯಮದ ಮೂಲಕ ಕೇಳ್ಕೊತೀನಿ.
ಊಟದಲ್ಲಿ ಒಂದು ಸ್ವಲ್ಪ ಕ್ವಾಲಿಟಿಲಿ ತುಂಬ ಕಡಿಮೆ ಮಟ್ಟದಲ್ಲಿ ಇದೆ. ಅದು ವಿದ್ಯಾರ್ಥಿಗಳ ಗಮನಕ್ಕೆ ಬರ್ತಿದೆ. ಕೆಲವು ವಿದ್ಯಾರ್ಥಿಗಳು ನಮಗೆ ಹುಳ ಸಿಕ್ಕಿದೆ ಅಂತ ಹೇಳಿ ಹೇಳ್ತಿದ್ದಾರೆ. ಹಾಗಾಗಿನೇ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ.
ಇದು ಹಲವಾರು ವರ್ಷಗಳಿಂದ ಇದೆ, ಹುಳ ಬಿದ್ದಿರೋದು ಮತ್ತೆ ಶೌಚಾಲಯ ಸರಿಗಿಲ್ದಿದ್ದು. ಹಿಂದೆನೂ ಕೂಡ ನಿಮ್ಮ ಹಿರಿಯರು ಯಾರೋ ಹುಡುಗರು ಇದ್ರಲ್ಲ, ಅವರು ಕೂಡ ಇದೇ ತರ ಪ್ರತಿಭಟನೆ ಯಾಕೆ ಸಾಲ್ವ್ ಆಗ್ತಾ ಇಲ್ಲ ಅಂತ.
ಅದಕ್ಕೆ ನಾನು ಈ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಅದನ್ನೇ ಹೆಚ್ಚು ಒತ್ತಾಯ ಮಾಡ್ತೀನಿ.
ಸರ್, ಇದು ಅಧಿಕಾರಿಗಳು ಸರಿ.
ಯಾಕೆಂತಂದರೆ ಇಷ್ಟು ವರ್ಷಗಳಿಂದ ಈ ಸಮಸ್ಯೆಗಳಿದ್ರೂ ಕೂಡ ನೀವು ಪರಿಹರಿಸದಲ್ಲೇ ನಿರ್ಲಕ್ಷ್ಯ ಮಾಡ್ತಿರ್ತಕ್ಕಂಥದ್ದು ಸರಿಯಲ್ಲ. ನೀವು ಸರಿಯಾದ ಸೌಲಭ್ಯವನ್ನು ಸರಿಯಾದ ಸಮಯದಲ್ಲಿ ಕೊಟ್ಟರೆ ಖಂಡಿತವಾಗ್ಲೂ ವಿದ್ಯಾರ್ಥಿಗಳು ಈ ಥರ ಪ್ರತಿಭಟನೆಯನ್ನು ಮಾಡಲ್ಲ. ಈ ಪ್ರತಿಭಟನೆ ಮಾಡ್ತಿರೋದೇ ನೀವು ಸರಿಯಾದಂಥ ರೀತಿಯಲ್ಲಿ ಕಾರ್ಯನಿರ್ವಹಿಸಿಲ್ಲ, ಅದಕ್ಕೋಸ್ಕರ ಮಾಡ್ತೀವಿ. ದಯವಿಟ್ಟು ಅದನ್ನು ಪರಿಹರಿಸ ಕೊಡಿ ಅಂತೇಳಿ ಕೇಳ್ಕೊತೀನಿ.
ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದಾರೆ ಈಗ?
ಅದಕ್ಕೆ ಈಗ ಹಿರಿಯ ವಿದ್ಯಾರ್ಥಿಗಳೆಲ್ಲ ನಿರ್ಧಾರ ಮಾಡಿದ್ದಾರೆ, ನಾವು ಸಮಾಜ ಕಲ್ಯಾಣ ಇಲಾಖೆಗೆ ಮುತ್ತಿಗೆ ಹಾಕೋಣ, ನಮ್ಮ ಸಮಸ್ಯೆ ಬಗೆಹರಿಯೋವರೆಗೂ ನಾವು ಉಪವಾಸ ಕೂರೋಣ ಅಂತೇಳಿ ನಿರ್ಧಾರ ಮಾಡಿದ್ದಾರೆ. ಹಾಗಾಗಿ ಇದು
ನಿಮ್ಗೆ ಸ್ಕೂಲಿಗೆ ಕಾಲೇಜ್ಗಳಿಗೆಲ್ಲ ತೊಂದರೆ ಆಗಲ್ವಾ ಈ ತರ ಕೂತ್ಕೊಂಡ್ರೆ?
ಕಾಲೇಜಿಗೆ ಹೋಗ್ಬೇಕಾಗಿದೆ 10 ಗಂಟೆಗೆ. ಆದರೂ ಕೂಡ ನಮ್ಮ ಸಮಸ್ಯೆಗಳು, ದಿನನಿತ್ಯ ಸಮಸ್ಯೆಗಳು ಇರೋದ್ರಿಂದ ನಾವು ಅದನ್ನು ಆ ಸಮಸ್ಯೆಗಳು ಬಗೆಹರಿಯೋವರೆಗೂ ಈ ಹೋರಾಟವನ್ನು ಮಾಡಬೇಕು ಅಂತ ನಿರ್ಧಾರ.
ನಿಮ್ಮ ಹೆಸರು?
ನನ್ನ ಹೆಸರು ಪ್ರತಾಪ್ ಅಂತೇಳಿ, ಫಸ್ಟ್ ಇಯರ್.
ಇದ್ರೊಂದು ನಾಲ್ಕೈದು ಜನದ ಹೆಸರು ಹೇಳಿ.
ಸುಮನ್ನು, ಶಿವಕುಮಾರು, ಶರತ್, ನಚಿಕೇತನು,
ಓಕೆ.
ಚಿದಂಬರು.
ಓಕೆ.